ಪತ್ರೆಗೆ ಸೇರ್ಸೋ ಉಚ್ಚಾಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟಲ್ ಆಸ್ಪಿಟ್ಲಿಗೆ ಸೇರ್ಸೋ ಒಬ್ಬ ಜನ ಆಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡಿಸೋಕ್ಕೆ ಸ್ವಲ್ಪ ಅವರ ಪಾರ್ಟಿಯವ್ರಿಗೋ ಅವ್ರ ಲೀಡರ್ಗಳಿಗೋ ಯಾರೋ ನಿರ್ದೇಶಕರು ಯಾರ ಇದ್ರೆ ಹೇಳೋಣ ನಾನು ಪ್ರತಿ ಶನಿವಾರ ಎರಡನೇ ಶನಿವಾರ ಹಾಗೂ ನಾಲ್ಕನೇ ಶನಿವಾರ ಕನಕಪುರಕ್ಕೆ ಬಂದು ಭೇಟಿ ಮಾಡ್ತೀನಿ ನಮ್ಮ ಮಾಗಡಿ ಅವ್ರಿರ್ಬೋದು ರಾಮನಗರ ಚನ್ನಪಟ್ಟಣ ಕನಕಪುರ ಇಷ್ಟು ಆರವಳ್ಳಿ ಇಷ್ಟು ಜನ ಕೂಡ ನಮ್ಮ ಕಾರ್ಯಕರ್ತರಿರ್ಬೋದು ಮತದಾರ ಇರ್ಬೋದು ಯಾವುದೇ ಸಮಸ್ಯೆ ಇದ್ದು ಕೂಡ ಬೆಂಗಳೂರು ಬರೋದು ಬಂದರೆ ನಿಮಗೆ ಭೇಟಿ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ ಮೀಟಿಂಗ್ಗಳು ವಿಧಾನಸೌಧ ಪ್ರವಾಸ ಇವೆಲ್ಲ ಕೂಡ ಇರ್ತದೆ ಅದಕ್ಕೆ ಎರಡು ದಿನ ಎಲ್ಲ ನಮ್ಮ ಅಧಿಕಾರಿಗಳಿಗೂ ಇದಕ್ಕೆ ಹೇಳ್ತಿದ್ದೇನೆ ಸೊ ಅದಕ್ಕೆ ಯಾರೇ ಬಂದು ಭೇಟಿ ಮಾಡ್ಬೋದು ಅಂತೇಳಿ ಮೊನ್ನೆ ತೀರ್ಮಾನ ಮಾಡಿದ್ದೆ ಸೊ ಆ ಪ್ರಕಾರ ಇಲ್ಲಿ ಶುರು ಮಾಡಿದ್ದೀನಿ ಸೊ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ನಾನು ಬಂದು ಈ ಜಿಲ್ಲೆ ಜನ ಭೇಟಿ ಮಾಡ್ಬೋದು ಪಿಕ್ಕಿನ ಬೆಂಗಳೂರು ಆ ಸುತ್ತಪುಟ್ಟಿರೋರಿಗೆಲ್ಲ ನಾನು ಅಲ್ಲಿ ಬೇರೆ ದಿನಗಳಿಂದ ಅಲ್ಲಿ ಭೇಟಿ ಮಾಡ್ಬೋದು ಅಲ್ಲಿ ನಾವು ಕೂಡ ಭೂಮಿ ಕೊಟ್ಟಂತೆ ಇಲ್ಲೂ ಕೂಡ ಬಹಳಷ್ಟು ಜನ ನಿವೇಶನ ಬರ್ತಾ ಇದ್ದಾರೆ ಯಾವ ರೀತಿ ಪ್ರಾವಧಾನ ಚನ್ನಪಟ್ಟಣ ಇಲ್ಲಿ ನಾನು ಆಲೆ ಕೊಟ್ಟಿದ್ದೀನಿ ನೂರು ಎಕರೆ ಕೊಟ್ಟಿದ್ದೀನಿ ನೂರ ಎಕರೆ ಅಷ್ಟು ಬಡವರಿಗೆ ಕರಗಪುರದಲ್ಲಿ ಸೈಟ್ ಹಂಚಿದ್ದೀನಿ ರಾಮನಗರದಲ್ಲೂ ಹಂಚಲಿಕ್ಕೆ ಈಗಾಗಲೇ ಜಮೀನನ್ನು ತಯಾರು ಮಾಡ್ತಾ ಇದ್ದೀವಿ ಚನ್ಪಟ್ಟದಲ್ಲೂ ಒಂದು ಒಟ್ಟು ನೂರ ಎಕರೆ ನೂರ ಹನ್ನೆರಡು ಎಕರೆ ಅಷ್ಟು ಈಗಾಗಲೇ ಗುರಿಸಿದ್ದೀವಿ ಎಲ್ಲ ಮಟ್ಟ ಎಲ್ಲ ನಡೀತಾ ಇದೆ ಅಲ್ಲೂ ಕೂಡ ಸೈಲರ್ಗೆ ಸೈಟ್ ಹಚ್ಚಿವಿ ಇನ್ನೊಂದಷ್ಟು ಬೇಕಾದರೆ ಅಲ್ಲಿ ಖರೀದಿನೂ ಮಾಡಕ್ಕೆ ಹೇಳಿದ್ದೀವಿ ನಾವು ಯಾರೇ ಆಗಲಿ ಮುಂದಕ್ಕೆ ಬಂದು ಯಾರು ಜಮೀನನ್ನು ಕೊಡೋರಿದ್ರೆ ಮಾರ್ಕೆಟ್ ಬೆಲೆ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಆ ಲೆಕ್ಕದಲ್ಲಿ ಕೂಡ ನಾವು ಸರಿ ಮೈಸೂರಲ್ಲಿ ಮೂಡ ವಿಚಾರವಾಗಿ ಈಗಾಗಲೇ ಸಮಾರೋಪ ಸಮಾರಂಭ ಮಾಡಿದ್ದಾರೆ ಬಡವರ ಆಸ್ತಿಯನ್ನ ಲೂಟಿ ಡಿ ಕೆ ಶಿವಕುಮಾರ್ಗೆ ನಾನು ನಾಗರ ಹಾವೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಯಾವ ಬಡವರ ಆಸ್ತಿ ಅಂತ ಕರ್ಕೊಂಡು ಅವನ ಆಸ್ತಿ ಕಳ್ಕೊಂಡಿರೋನ್ನ ಕರ್ಕೊಂಡು ಬಂದು ನಿಸ್ಬಿಟ್ರೆ ಬಹಳ ಒಳ್ಳೇದು ಯಾರು ಬಡವರ ಆಸ್ತಿನ ಯಾವ್ದಾದ್ರು ತಗೊಂಡಿರೋದು ನಾವು ಯಾರಾದ್ರೂ ತೊಂದರೆ ಕೊಟ್ಟಿದ್ದು ಯಾವ್ದಾದ್ರು ಇತ್ತು ಅಂದ್ರೆ ನನ್ ಜಯಮಾನ್ದಿಲ್ಲ ಯೋಗೇಶ್ ಅವರು ಏನು ಬೇಕೋ ಈಗಾಗಲೇ ತಿಳಿಸಿದ್ದಾರೆ ಯೋಗೇಶಿ ಅದೇ ಪುತ್ರ ಕೊಡ್ತಾರೆ ಕಣ್ಣು ಹಾಕಿದರೆ ಸರ್ವನಾಶ ಆಗೋದು ಗ್ಯಾರಂಟಿ ಅಂತ ಕಣ್ಣಾಕೂ ಅದೇ ಡಿಕೆ ಕುಮಾರ್ಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅವರ ಅಳಿಯ ಸಿದ್ಧಾರ್ಥ ಅವರ ಸಾವಣಿಗೆ ಕಾರಣ ಯಾರು ಅನ್ನೋದು ಕೂಡ ಸೇರ್ಸ ಆಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟಲ್ ಆಸ್ಪತ್ರೆ ಚರ್ಚೆ ಅವ್ರ ತಂದೆ ಮೇಲೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ನೀತಿ ನೀಡಿದ್ದಾರೆ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿಯಾಗಿದ್ದ ಆಗಿದ್ದಾರೆ ನಂದು ಎಸ್ ಎಂ ಕೃಷ್ಣ ಸಂಬಂಧ ಏನು ಅಂತ ಏನು ಗೊತ್ತಿದೆ ಒಬ್ಬ ಏನೋ ಮೆಂಟಲ್ ಆಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡ್ಸೋಕ್ಕೆ ಸ್ವಲ್ಪ ಅವರ ಪಾರ್ಟಿ ಅವ್ರಿಗೂ ಅವ್ರ ಲೀಡರ್ಗಳಿಗೂ ಯಾರೋ ನಿರ್ದೇಶಕರು ಯಾರ ಇದ್ರೆ ಹೇಳೋಣ ರಾಜಕೀಯ ಬರೋಕ್ಕೂ ಅಂತ ಮುಂಚೆ ತಮಗೆ ತಮ್ಗೆ ಆಸ್ತಿರಲಿ ರಾಜಕೀಯಕ್ಕೆ ಬಂದ ಮೇಲೆ ತನಗೆಲ್ಲ ಆಸ್ತಿ ಬಂದಿರೋರು ಅವ್ರ ತಂದೆಯವರು ಇಂಜಿನಿಯರ್ ಆಗಿದ್ರು ಹಾಗಾಗಿ ತನ್ನ ತಂದೆಯವರು ಅನ್ನೋ ಪ್ರಶ್ನೆ ಕೇಳ್ತಾರೆ ನಾವು ಹೊರ ಹೋಗ್ಕೊಂಡಿದ್ದಪ್ಪ ಬಡೋರು ನಾವು ಸುಮ್ಮನೆ ಚನ್ನಪ್ಪ ನನಗೆ ಒಂದು ಐವತ್ ಮೂರು ಎಕರೆ ಜಮೀನು ಇತ್ತು ಬಡವರು ನಾವು ಒಂದು ತಿರುಪಳ್ಳಿ ಎಂ ಪಿ ಸ್ಕೂಲಲ್ಲಿ ಓದೋಣ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡ ನನ್ನ ಇತಿಹಾಸ ಅಲ್ಲಿಂದ ಶುರುವಾಗಿದೆ ಸರಿ ಈಗ ಆ ಪದೇ ಪದೇ ಈ ಜೈಲಿನ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆ ರೀತಿ ಏನಾದರೂ ಮತ್ತೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಯಾಕಂದ್ರೆ ನೀವು ಕೂಡ ಸಾಕಷ್ಟು ಬಾರಿ ಹೇಳ್ತಾ ಇದ್ರಿ ಆ ರೀತಿ ಸಂಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೊದಲಿಂದಲೂ ಕೂಡ ದೊಡ್ಡ ಸಂಚಿನ ನಡೆಸ್ಕೊಂಡು ಬಂದಿದ್ದಾರೆ ಈಗೂ ಮಾಡ್ತಾ ಇದ್ದಾರೆ ಹಿಂದೆನೂ ಹೇಳಿದ್ದಾರೆ ಈಗ ಕೂಡ ಅವರು ಪಾಪ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿತೀವಿ ಜೈಲ್ಗೆ ಮಿಲಿಟ್ರಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳಿದ್ದಾರೆ ಹಿಂದೆ ನನ್ನ ತಮ್ಮನ್ನ ನನ್ನ ತಂಗಿನ ನನ್ನ ಹೆಂಡತಿನ ಎಲ್ಲರ ಮೇಲೂ ಕೇಸ್ ಹಾಕ್ತಿದ್ದಲ್ಲ ದಾಖ ಇದೆ ನನ್ನ ಮೇಲೂ ಕೇಸ್ ಹಾಕಿದ್ದಲ್ಲ ದಾಖಲೆ ಇದೆ ಎಲ್ಲ ನಾನು ಮರೆಕ್ಬಿಟ್ಟು ನಮ್ಮ ಪಕ್ಷ ಹೇಳ್ತು ಅಂತ ಕುಂಭ ಹೇಳ್ಕೊಂಡಿದ್ದೇನೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ನಾನು ತಾಳ್ಮೆಯಿಂದ ಇದ್ದೆ ಒಂದು ಲಿಮಿಟೇಷನ್ ಇದೆ ಸರ್ ಇವತ್ತು ನೀವು ನಿನ್ನೆ ಮಾತಾಡ್ತಾ ನಾನು ಸಿದ್ದರಾಮಯ್ಯ ರೀತಿ ಇರ್ತೀನಿ ಅಂತ ಇದೇ ಕುಮಾರಸ್ವಾಮಿ ಇವತ್ತು ಹೇಳ್ತಾರೆ ಹೇಳ್ಬೋದು ನನಗೂ ಇದೇ ಮಾತನ್ನ ಹೇಳಿ ಹೇಳಿ ಅಂತ ಮೋಸವನ್ನ ಬಂಡೆತ್ತ ಏನ್ ಬಂಡೆದು ಅಂತ ಹೇಳಿ ಹೇಳ್ಬೇಕಲ್ಲ ಸಾರ್ವಜಕರು ಅವ್ರ ಪಾರ್ಟಿ ಎಮ್ ಎಲ್ ಎಗಳಿದ್ದಾರೆ ಅವ್ರ ಜೊತೆ ಇದ್ದವ್ರಿಗೆ ಹೇಳ್ಬೇಕಲ್ಲ ಏನು ಹೇಳ್ಬೇಕಲ್ಲ ರಣನಿಗೆ ಸ್ವಲ್ಪ ನೀವು ಈ ಮಾತುಗಳೆಲ್ಲ ಕೇಳುತ್ತೆ ಬೆಟ್ರ ಅವ್ರಿಗೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಸರ್ ನೀವು ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಿ ಸರ್ ಕುಮಾರಸ್ವಾಮಿ ಅವ್ರು ಕೂಡ ಇವತ್ತು ನನ್ನ ಹತ್ರ ಸಾಕಷ್ಟು ದಾಖಲೆ ಇದೆ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ ಲೇಟ್ ಮಾಡಬೇಡ ಅಂತ ಹೇಳ್ತೇನೆ ವಿಪಕ್ಷದವರು ಪ್ರಶ್ನೆ ಪ್ರಶ್ನೆ ಮಾಡಿದ್ರೆ ಅಸೆಂಬ್ಲಿಯಿಂದ ಕತ್ತು ಓಡೋಗ್ತಾರೆ ರಣ ಇಡಿ ಸಿಎಂ ಅಂತ ಹೇಳ್ತಾರೆ ಈಗ ಸಿ ಎಂ ರಣ ಹೇಳೀನೋ ಯಾರು ರಣ ಹೇಳಿನೋ ಅಂತ ಅಂದ್ಬಿಟ್ಟು ಅಸೆಂಬ್ಲಿಲಿ ಬಂದು ಮಾತಾಡೋದು